Darshan ಅವರ ಕೇಸ್ನಲ್ಲಿ ಯಾವ ರೀತಿ ಬೆಳವಣಿಗೆ ಕಾಣ್ತಿದೆ ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. darshan ಅವರ ಕೇಸ್ ತುಂಬಾ ಫಾಸ್ಟಾಗಿ ತನಿಖೆ ನಡೀತಿದೆ. ಈಗ ಆಲ್ರೆಡಿ 76 ದಿನ ಆಗಿದೆ ಅರೆಸ್ಟಾಗಿ. ಜೂನ್ 9ನೇ ತಾರೀಕು ಅರೆಸ್ಟ್ ಮಾಡಿದ್ದು, ಏನು ಶವ ಸಾಗಿಸಿದ್ದು ನಾವೇ ಅಂತ ಸರೆಂಡರ್ ಆಗಿದ್ದವ್ರನ್ನ ಅರೆಸ್ಟ್ ಮಾಡಿದ್ದು ಕಾಮಾಕ್ಷಿಪಾಳ್ಯ ಪೊಲೀಸ್ನವರು. ಅವ್ರಿಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ 3 ತಿಂಗಳ ಕಾಲ ಅವಕಾಶ ಇರುತ್ತೆ. ಈಗ ಆಲ್ರೆಡಿ 2.5 ತಿಂಗಳು ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಇನ್ನು ಸೆಪ್ಟೆಂಬರ್ 9ರ ಒಳಗಡೆ ಚಾರ್ಜ್ ಶೀಟ್ನ ಸಲ್ಲಿಕೆ ಮಾಡಬೇಕು. ಆದರೆ ಇದುವರೆಗೂ ಕೂಡ darshan ಅವರು ಯಾವುದೇ ರೀತಿ ಜಾಮೀನಿಗೆ ಅರ್ಜಿ ಕೂಡ ಹಾಕಿಲ್ಲ. ಕಾರಣ ಕೂಡ ಇದೆ, ಎವಿಡೆನ್ಸ್ ಅವರ ವಿರುದ್ಧವಾಗಿದೆ ಆ್ಯಂಡ್ ಏನು ಟೆಕ್ನಿಕಲ್ ಎವಿಡೆನ್ಸ್ ಅವೆಲ್ಲ ವಿರುದ್ಧವಾಗಿದೆ. ಅವೆಲ್ಲ ಅವರಿಗೆ ಗೊತ್ತಿರುತ್ತೆ. ಈಗ ಹಾಕಿದ್ರು ನಮಗೆ ಹಿನ್ನಡೆ ಆಗಿರುತ್ತೆ, ಹಿನ್ನಡೆ ಆಗುತ್ತೆ ಅಂತ. ಆ್ಯಂಡ್ ಅವರ ಅರ್ಜಿ, ರಿಟ್ ಅರ್ಜಿ ಸಲ್ಲಿಸಿದ್ದು ಊಟಕ್ಕೆ ಅಂತ ಆಲ್ಮೋಸ್ಟು ಒಂದು ತಿಂಗಳಿಂದನೇ ರಿಟ್ ಅರ್ಜಿನ ಸಲ್ಲಿಸಿದ್ರು. ಇವತ್ತು ಕೂಡ ಆ ರಿಟ್ ಅರ್ಜಿ ಏನು ಸಲ್ಲಿಸಿದ್ರು ಹೈಕೋರ್ಟ್ಗೆ ಬಂದಿತ್ತು. ಹೈಕೋರ್ಟ್ ತೀರ್ಪನ್ನು ಕೊಟ್ಟಿಲ್ಲ. ಇನ್ನು ಸೆಪ್ಟೆಂಬರ್ 5ರವರೆಗೂ ಕಾದಿರಿಸಿದೆ. ಅವರಿಗೆ ಇನ್ನೂ ಮನೆ ಊಟ ತಿನ್ನುವ ಭಾಗ್ಯ ಇನ್ನೂ ಸಿಕ್ಕಿಲ್ಲ. ಆ್ಯಂಡ್ ಇನ್ನು ಬೇರೆ ಆರೋಪಿಗಳ ಬಗ್ಗೆ ಹೇಳೋದಾದರೆ, A1 ಆರೋಪಿಯಾದ ಪವಿತ್ರ ಗೌಡರವರು ಈಗ ಆಲ್ರೆಡಿ ಬೇಲ್ ಅಪ್ಲಿಕೇಶನ್ಗೆ ಅಪ್ಲೈ ಮಾಡಿದ್ದಾರೆ. ಆ್ಯಂಡ್ A7 ಆರೋಪಿಯಾಗಿರುವಂತಹ ಅನು ಗೌಡ, ಅನು ಅನ್ನೋರು, ಅವರು ಕೂಡ ಬೇಲ್ ಅಪ್ಲಿಕೇಶನ್ಗೆ ಅಪ್ಲೈ ಮಾಡಿದ್ದಾರೆ. ಇವರಿಬ್ಬರ ಅರ್ಜಿ 22ನೇ ತಾರೀಕು ಇವರ ಜಾಮೀನು ಅರ್ಜಿ ಹೈಕೋರ್ಟ್ನಲ್ಲಿ ಪ್ರಸ್ತಾಪವಾಗುತ್ತೆ. ಅವ್ರಿಗೆ ಬೇಲ್ ಸಿಗುತ್ತಾ ಸಿಗಲ್ವಾ ಕಾದು ನೋಡೋಣ. darshan ಅವರಂತೂ ಬೇಲ್ಗಿನ್ನ ಅಪ್ಲಿಕೇಶನ್ ಹಾಕಿಲ್ಲ. ಮುಂದೆ ಇದೇ ರೀತಿ ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗುತ್ತೆ ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.